मैं नरेंद्र दामोदर दास मोदी।
narendra modi ಅವರು ಮೂರನೇ ಬಾರಿಗೆ ಪ್ರೈಮ್ ಮಿನಿಸ್ಟರ್ ಆದರು.
ತುಂಬ ಖುಷಿ ಆಗ್ತಾಯಿದೆ, ಇಂಥ ಪ್ರಧಾನಿ ನಮ್ಮ ದೇಶಕ್ಕೆ ಅವಶ್ಯಕತೆ ಇತ್ತು.
ಅವ್ರಿಗೆ ಸ್ವಲ್ಪ ಟೈಮ್ ಕೊಡಿ. 50 ಇಯರ್ಸಿಂದ ಮಾಡಿದ ಎಲ್ಲ ಕೆಲಸ ಅವ್ರು ರಿವರ್ಸ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಟೈಮ್ ಕೊಡಿ. ಇನ್ನು ಥರ್ಡ್ ಟರ್ಮಿಂದ ಅವ್ರು ಡೆಫಿನೆಟ್ಲಿ ಸಕ್ಸಸ್ಫುಲ್ ಆಗ್ಬೋದು.
ಈ ಬಾರಿ 5 ವರ್ಷ ನಡ್ಸ್ಕೊಂಡು ಹೋಗ್ತಾರಂತೀರಾ narendra modi ಅವರು?
ಅವ್ರು ಇನ್ನ ಜನಕ್ಕೆ ತೊಂದರೆ ಕೊಡ್ತಾರೆ ಹೊರತು ನಡ್ಸ್ಕಿಡ್ಸ್ಕೊಂಡು ಹೋಗೋದಿಲ್ಲ. ಸುಮ್ಮನೆ ಎಲ್ಲ ಜಾಸ್ತಿ ಬೆಲೆ ಜಾಸ್ತಿ ಬೆಲೆ, ನಮ್ಮಂತ ಬಡವ್ರು ಹೆಂಗ್ ಬದುಕೋದು? ತುಂಬಾ ಕಷ್ಟ ಇದೆ ಬದುಕೋದು.
ಸತತ ಮೂರನೇ ಬಾರಿಗೆ narendra modi ಅವರು ಪ್ರಧಾನಮಂತ್ರಿ ಆಗಿದ್ದಾರೆ. ಈಗಾಗಲೇ narendra modi ಅವರ ಪಟ್ಟಾಭಿಷೇಕ ನಿನ್ನೆ ದೆಹಲಿಯಲ್ಲಿ ನಡೆಯಿತು. narendra modi ಅವರು ಈ ಒಂದು 5 ವರ್ಷದ ಅವಧಿಯನ್ನು ಸಂಪೂರ್ಣವಾಗಿ NDA ಒಕ್ಕೂಟದೊಂದಿಗೆ ಹೊಂದಾಣಿಕೆಯಿಂದ ಪೂರೈಸ್ತಾರಾ ಅನ್ನೋದ್ರ ಬಗ್ಗೆ ಜನ ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಂಬರೋಣ ಬನ್ನಿ. ಸತತ ಮೂರನೇ ಬಾರಿಗೆ narendra modi ಅವರು ಪ್ರೈಮ್ ಮಿನಿಸ್ಟರ್ ಗದ್ದುಗೆ ಏರಿದ್ದಾರೆ ಸರ್, ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ತುಂಬ ಸಂತೋಷ ಆಗ್ತಾ ಇದೆ. ಅವ್ರು ಬಂದಿದ್ದು ನಮ್ಮ ದೇಶಕ್ಕೆ ಒಳ್ಳೇದಾಗತ್ತೆ ಅಂತ ನಾವು ನಂಬ್ಕೊಂಡಿದ್ದೀವಿ. ಇನ್ನೂ ನೋಡಬೇಕು ಏನಾಗುತ್ತೆ ಅಂತ. ಯಾರೂ ಕೈ ಕೊಡಲಿಲ್ಲ ಅಂದರೆ ಇನ್ನೂ 5 ವರ್ಷ ಮುಂದೆ ಉಳ್ಕೊಂಡು ಹೋಗ್ತಾರೆ. ಇನ್ನು ಎಲ್ಲ ಜನಗಳು ಎಲ್ಲ ತುಂಬ ಜನಕ್ಕೆ ಇಷ್ಟ ಆಗಿದೆ BJP ಬಂದಿರೋದು. ಯಾರೋ ಸುಮಾರು ಕ್ಯಾಂಡಿಡೇಟ್ ಎಲ್ಲ ಅವರು ಸ್ವಂತ ಗೆದ್ದಿಲ್ಲ ಇಲ್ಲ, ಅವರು ಮೋದಿ ಮುಖ ನೋಡಿಕೊಂಡೆ ಓಟ್ ಹಾಕಿ ಅವ್ರನ್ನ ಗೆಲ್ಲಿಸಿ ಮೋದಿಯವ್ರಿಗೆ ಸಪೋರ್ಟ್ ಸಿಗಲಿ ಅಂತ ಕಳಿಸಿದ್ದಾರೆ ಎಲ್ಲರೂ.
ಸ್ವಲ್ಪ ಜೋರು ಮಾತಾಡಿ ಸರ್, ಯಾಕಂದ್ರೆ ಈ
ಅಲ್ಲ ಅಷ್ಟೇ ಅಲ್ಲ, ಇನ್ನೇನಿದೆ
ಸರ್. 5 ವರ್ಷ ಪ್ರಧಾನಮಂತ್ರಿಯವರು 15 ವರ್ಷ ಪೂರೈಸ್ತಾರಂತೀರಾ? ಇದೊಂದು 5 ವರ್ಷ ಪೂರ ಕಂಪ್ಲೀಟ್ ಮಾಡಿ NDA ಸರ್ಕಾರನ.
ಏನೋ ಏಜ್ ಫ್ಯಾಕ್ಟರ್ಸ್ ಇದೆಯಾ, 75 ವರ್ಷಕ್ಕೆ ರಿಟೈರ್ಡ್ ಅಂತಾರೆ, ಮುಂದಕ್ಕೆ ಏನಾಗುತ್ತೆ ಅಂತ ನಮ್ಗೆ ಐಡಿಯಾ ಇಲ್ಲ.
ಬಟ್ NDA ಸರ್ಕಾರ ಅವರೊಟ್ಟಿಗೆ ಹೊಂದಾಣಿಕೆಯಿಂದ ನಡ್ಕೊಳ್ತಾ ಅಂತೀರಾ ಮಿತ್ರ ಪಕ್ಷಗಳೆಲ್ಲ?
ಏನು ನೋಡಬೇಕು, ಅವರ ಉದ್ದೇಶ ಏನಿದೆಯೋ ಗೊತ್ತಿಲ್ಲ. ಆದರೆ ಒಟ್ಟಿನಲ್ಲಿ NDA ಇದರಲ್ಲೇ ಗೆದ್ದಿದ್ದಾರೆ, ಅದು ಮುಂದುವರ್ಸ್ಕೊಂಡು ಹೋಗ್ಬೇಕು ಅವರು.
ಸತತ 2014 2019ರಲ್ಲಿ ಆರಿಸಿ ಬಂದು PM ಆದಂಥ ನಮ್ಮ narendra modi ಅವರು ಈ ಬಾರಿ ಹ್ಯಾಟ್ರಿಕ್ ಹೊಡೆದಿದ್ದಾರೆ. ಈ ಬಗ್ಗೆ ಏನಂತೀರಿ
ಸರ್? ಹ್ಯಾಟ್ರಿಕ್ ಹೊಡೆದ್ರೆ ಹ್ಯಾಟ್ರಿಕ್ ಸ್ಟಾರ್ ಅಂತಲೇ ಹೇಳ್ಬೇಕು ಅವರು. ಅವರು ಒಂಥರ ಏನಂತ ನಾವು ಎಷ್ಟೇ ಏನೇ ಹೇಳಿದ್ರು ಕಮ್ಮಿನೇ ಆಗುತ್ತೆ ಅದು. ಒಳ್ಳೆ ಸ್ಥಾನದಲ್ಲಿದ್ದಾರೆ, ಜನಗಳಿಗೆ ಅನುಕೂಲ ಮಾಡ್ಬೇಕು ಅಷ್ಟೇ ಸರ್, ಇನ್ನೇನಿಲ್ಲ. ಅವರು ಮೂರು ಸಲ ಅಲ್ಲ, ಇನ್ನೂ 10 ಸಲ ಬೇಕಾದ್ರೆ ಅವರೇ ಗೆಲ್ತಾರೆ, BJPನೇ ಇರುತ್ತೆ ಅಷ್ಟೇ ಸರ್, ಸಿಂಪಲ್, ಇನ್ನೇನಿಲ್ಲ.
ಈ ಬಾರಿ ಡೆವಲಪ್ಮೆಂಟ್ ಮಾಡೋದಾದ್ರೆ narendra modi ಅವರು ಏನೆಲ್ಲ ಡೆವಲಪ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಹೇಳ್ತೀರಾ?
ಸರ್? ಡೆವಲಪ್ಮೆಂಟ್ ಅಂತ ಲೆಕ್ಕ ತಗೊಂಡ್ರೆ ನೋಡಿ, ಟ್ರೀಸ್ ಇಲ್ಲ. ಫಸ್ಟು ಟ್ರೀಸ್ ಇದು ಮಾಡಬೇಕು, ಎನ್ವಿರಾನ್ಮೆಂಟ್ ಪೊಲ್ಯೂಷನ್ ಆಗ್ತಾ ಇದೆ. ಆಮೇಲೆ ಕೆಲವೊಂದು ಯಾವುದೋ ಕೆಲಸಗಳು ಎಲ್ಲ ಪೆಂಡಿಂಗ್ಗಳಿದೆ. I mean ಏನಂತ ಹೇಳ್ತಾರೆ, ಈ ಮರ ಇದು ಮಾಡೋದು, ಯಾವುದೇ ಈಗ ನೋಡಿ ಮಳೆ ಬಂದರೆ ಒಂದು ಮರ ಬಿದ್ದೋದ್ರೆ ಎಲ್ಲ ರೋಡ್ಗೂ ಮರ ಬಿದ್ದೋಗಿದೆ ಬೆಂಗಳೂರುಗಳಲ್ಲಿ. ಅಲ್ಲಿ ಅದೆಲ್ಲ ತೆಗೆಸ್ಬೇಕು, ಮಾಡಬೇಕು. ಡ್ರೈನೇಜ್ ಫೆಸಿಲಿಟಿ ಕರೆಕ್ಟಾಗಿಲ್ಲ, ಮತ್ತು ವಾಟ್ರ್ ಪ್ರಾಬ್ಲಮ್ ಇದೆ. ಅದೆಲ್ಲ ಸ್ವಲ್ಪ ನೋಡಬೇಕು. ಯಾಕಂದರೆ ಎಲ್ಲರೂ ಅವರೇ ನೋಡೋಕ್ಕಾಗಲ್ಲ. ಅವ್ರವ್ರ ಜಾಗದಲ್ಲಿ ಅವ್ರವ್ರು ಯಾರ್ಯಾರು ಏನಕ್ಕೆ ಕೆಲಸ ಮಾಡ್ತಾಯಿದಾರೋ ಅದು ನೋಡಬೇಕು, ಅದನ್ನು ಕರೆಕ್ಟಾಗಿ ಮಾಡ್ಕೊಂಡು ಹೋಗಬೇಕು. ಆವಾಗ ಯಾರಿಗೂ ಪ್ರಾಬ್ಲಮ್ ಆಗಲ್ಲ ಅಷ್ಟೇ. ಇನ್ನು ಅದಕ್ಕಿಂತ
ಸರ್, ಈ NDA ಒಂದು ಸರ್ಕಾರ 5 ವರ್ಷ ಪೂರೈಸುತ್ತಂತೀರಾ?
100% ಆಗುತ್ತೆ ಸರ್. ಅದೇ ಹೇಳಲ್ವಾ, ಅವರು ಹೆಂಗೆ ಇದು ಮಾಡ್ಕೊಂಡು ಹೋಗ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಡಿಸಿಷನ್ ಅನ್ನೋದು ನಾವು ಕೊಟ್ಟಿದ್ದೀವಿ ಅವ್ರ ಮೇಲೆ, ಇವ್ರು ಮಾಡ್ತಾರೆ ನಂಬಿಕೆ ಇಟ್ಟಿದ್ದೀವಿ, ಜನಗಳೆಲ್ಲ ಒಂದು ನಂಬಿಕೆ ಇಟ್ಟಿದ್ದಾರೆ. ಆ ಜನಗಳ ನಂಬಿಕೆನ ಯಾವುದೇ ರೀತಿ ಇದು ಮಾಡ್ದಂಗೆ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ, ಸಿಂಪಲ್. ಮಾಡಿದ್ರೆ ಆಟೋಮೆಟಿಕ್ಕಾಗಿ ಇದ್ದೇ ಇರ್ತಾರೆ.
ಸರ್, ಈ ಬಾರಿ ಅವರೇ ಹೇಳಿದಂತೆ ಇಂಡಿಯಾ GDPನ 3ನೇ ಸ್ಥಾನಕ್ಕೆ ಒಯ್ತೀನಿ ಅಂತ ಹೇಳಿದ್ರು ಈ ಹಿಂದೆ. ಆ ರೀತಿ ಮಾಡಿ ತೋರಿಸ್ತಾರಾ ಅಂತ ಈ ವರ್ಷ?
ಸರ್, ಅದು ನೋಡಿ, ಒಬ್ರ ಕೈಲಿಲ್ಲ ಡಿಸಿಷನ್ ಅನ್ನೋದು, ಜನಗಳ ಮೇಲೆ ಇರುತ್ತೆ, ಎಷ್ಟೋ ಕೋಟಿ ಜನಗಳ ಮೇಲೆ ಇರುತ್ತೆ ನಿರ್ಧಾರ ಅನ್ನೋದು. ಒಬ್ಬರು ಇಂಡಿವಿಜುವಲ್ ಆಗಿ ನಾವೇನು ಮಾಡೋಕ್ಕಾಗಲ್ಲ ಸರ್. ಯಾಕೆಂದರೆ ಟೀಮ್ ವರ್ಕ್ ಇರಬೇಕು ಯಾರೇ ಆಗಲಿ. ಈಗ ನಾವು ಒಂದು ಪ್ರೈವೇಟ್ ಕಂಪ್ನೀಸಲ್ಲಿ ವರ್ಕ್ ಮಾಡ್ತಾ ಇರ್ತೀವಿ, ನಮ್ದೊಂದು ಟೀಮ್ ಎಫರ್ಟ್ ಹೆಂಗಿರುತ್ತೋ ಅದೇ ಥರ ರಾಜ ಒಂದು ಗೌರ್ಮೆಂಟ್ ವ್ಯವಸ್ಥೆಯಲ್ಲಿ ಯಾರು ಮಾಡ್ತಾರೋ ಅವ್ರದ್ದು ಒಂದು ಟೀಮ್ ಸಪೋರ್ಟ್ ಇದ್ದು ಮಾಡ್ಬೇಕಷ್ಟೇ ಹೊರತು ನೀನು ನನ್ನ ಮೇಲೆ ನಾನು ನಿನ್ನ ಮೇಲೆ ಅಂತ ಹಾಕೊಂಡ್ರೆ ಇಲ್ಲಿ ಯಾವ ಕೆಲಸನೂ ಆಗಲ್ಲ.
ನಿನ್ನೆ ನಮೋ ಪಟ್ಟಾಭಿಷೇಕ ಆಯಿತು, narendra modi ಅವರು 3ನೇ ಬಾರಿಗೆ ಪ್ರೈಮ್ ಮಿನಿಸ್ಟರ್ ಆದರು. ಹಾಗಾದ್ರೆ ನಿಮ್ಗೆ ಎಷ್ಟರ ಮಟ್ಟಿಗೆ ಖುಷಿ ಆಗ್ತಿರ್ಬೋದು ಅಂತ?
ತುಂಬ ಖುಷಿ ಆಗ್ತಾಯಿದೆ. ಇಂಥ ಪ್ರಧಾನಿ ನಮ್ಮ ದೇಶಕ್ಕೆ ಅವಶ್ಯಕತೆ ಇತ್ತು. ಸೊ ಈಗ ನೋಡ್ತಾ ಇದ್ದೀರಾ ಎಷ್ಟು ಬದಲಾವಣೆ ಆಗಿದೆ ಕಳೆದ 10 ವರ್ಷದಲ್ಲಿ. ಸೊ ಇನ್ನು ಅದಕ್ಕಿಂತ ಹೆಚ್ಚು ಬದಲಾವಣೆ ಆಗುತ್ತೆ ಅಂತ ಅಪೇಕ್ಷಿಸ್ತಿದ್ವಿ. ಹಾಗೆ ಅದೇ ಥರ ಮಾಡಿದ್ದಾರೆ ಈ 10 ವರ್ಷದಲ್ಲಿ. ಹಿಂದೆ ಇದ್ದ 70 ವರ್ಷದ ಆಡಳಿತ ನೋಡಿ ಜನಗಳಿಗೆ ಬೇಜಾರಾಗಿತ್ತು. ಸೊ ಈ 10 ವರ್ಷಗಳ ಆಡಳಿತವನ್ನು ನೋಡಿ ಜನಗಳು ಮತ್ತೆ ಅವರಿಗೆ ಬಹುಮತ ಕೊಟ್ಟಿದ್ದಾರೆ. ಸೊ ಹಾಗೆ ಈ ಮುಂದಿನ ದಿನಗಳಲ್ಲೂ ಇದೇ ರೀತಿ ಬದಲಾವಣೆ ಮಾಡ್ತಾರೆ ಅಂತ ಇಚ್ಛೆ ಪಡ್ತೀನಿ.
ಸರ್, ಈಗ narendra modi ಅವ್ರದ್ದೊಬ್ಬರದೇ ಅಂದ್ರೆ ಸ್ವತಃ BJPಗೆ ಒಂದೇ ಮೆಜಾರಿಟಿ ಬಂದಿದ್ರೆ narendra modi ಅವರು ಯಾವುದೇ ರೀತಿಯಾದಂತಹ ಡಿಸಿಷನ್ಗಳನ್ನ ಸ್ವವಾಗಿ ತಗೊಳ್ತಾ ಇದ್ರು. ಬಟ್ ಇವಾಗ ಮಿತ್ರ ಪಕ್ಷಗಳ ಒಂದು ಹೊಂದಾಣಿಕೆಯನ್ನ ಕೇಳಬೇಕು, ಮಿತ್ರ ಪಕ್ಷಗಳದೊಂದು ಅಭಿಪ್ರಾಯವನ್ನು ಕೇಳಬೇಕು, ಅನಂತರ ಒಂದು ಕೆಲಸಕ್ಕೆ ಕೈ ಹಾಕ್ಬೇಕಾಗುತ್ತೆ. ಹಾಗಾದ್ರೆ ಈ ಒಂದು 5 ವರ್ಷ narendra modi ಸರ್ಕಾರ ಹೇಗೆ ಮಿತ್ರ ಪಕ್ಷಗಳೊಂದಿಗೆ ಹೊಂದಾಣಿಕೆಯಿಂದ ನಡೆಯುತ್ತೆ ಅಂತೀರಾ?
ಸರ್, ಅವರಿಗೆ ತುಂಬ ಸ್ಟ್ರಾಟಜಿ ಗೊತ್ತು. ಸೊ ಅವರು ಜನಗಳನ್ನು ಹಾಗೆ ಮತ್ತು ಮಿತ್ರ ಪಕ್ಷಗಳನ್ನು ಹೊಂದಾಣಿಕೆ ತಗೊಂಡು ಒಳ್ಳೆಯ ರೀತಿಯ ಕೆಲಸ ಮಾಡ್ತಾರೆ ಅಂತ ಬಯಸ್ತೀವಿ ಸರ್.
5 ವರ್ಷ ಪೂರೈಸ್ತಾರ ಅಂತೀರಾ narendra modi ಅವರು?
ಹೌದು, ಖಂಡಿತ ನಿರ್ವಹಿಸ್ತಾರೆ, ಪೂರೈಸ್ತಾರೆ ಮತ್ತು ಒಳ್ಳೆ ಕೆಲಸಗಳು ಮಾಡ್ತಾರೆ.
ಕಳೆದ ಬಾರಿ ಹೇಳಿದ್ರು ಇಂಡಿಯಾದ GDPನ ಮತ್ತೆ 3ನೇ ಸ್ಥಾನಕ್ಕೆ ಒಯ್ತೇನೆ, ಈಗಾಗಲೇ 5ನೇ ಸ್ಥಾನದಲ್ಲಿರುವಂತಹ ಇಂಡಿಯಾದ ಒಂದು GDP 3ನೇ ಸ್ಥಾನಕ್ಕೆ ಒಯ್ತೇನೆ, ಹಾಗೆ ನಮ್ಮ ಕಪ್ಪು ಹಣನ ವಾಪಸ್ ತರ್ತೇನೆ ಅಂತ ಹೇಳಿದ್ರು. ಬಟ್ ಈ ಬಾರಿ ಇದೊಂದು 5 ವರ್ಷದಲ್ಲಿ ಮಾಡೇ ಹೋಗ್ತಾರಾ ಅಂತೀರಾ?
ಹೌದು ಸರ್, ಮಾಡ್ತಾರೆ. 3 ಟ್ರಿಲಿಯನ್ ಅವ್ರು ಏನು ಹೇಳಿದ್ದಾರೆ, ಅದು GDPಲಿ ಮೂರನೇ ಸ್ಥಾನಕ್ಕೆ ಬರ್ತೀವಿ ಅಂತ ಆ ರೀತಿಯಲ್ಲಿ ಪ್ರಯತ್ನ ಮಾಡೇ ಮಾಡ್ತಾರೆ. ಸೊ ಅದನ್ನು ಇದು ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ.
ಟ್ರಿಕ್ ಬಾರಿಸಿದಂಥ ನರೇಂದ್ರ ಮೋದಿ ಅವರು ನಿನ್ನೆ 3.0 ಮತ್ತೆ ಸರ್ಕಾರ ರಚಿಸಿದ್ರು, ಮತ್ತೆ ಪ್ರಧಾನಮಂತ್ರಿ ಹುದ್ದೆಗೆ ಕಾಲಿಟ್ಟಿದ್ದಾರೆ. ನಿಮ್ಮ ಅಭಿಪ್ರಾಯ ಏನಿದ್ರ ಬಗ್ಗೆ?
ನಾನು ತುಂಬ ಹ್ಯಾಪಿಯಾಗಿದ್ದೀನಿ. ನಾನು ಯಾವಾಗ ಸಹ ನರೇಂದ್ರ ಮೋದಿಗೆ ವೋಟ್ ಮಾಡೋದು, ಅದು ನಮ್ಮ ಫುಲ್ ಫ್ಯಾಮಿಲಿ. ನಾನು ಸದಾಶಿವನಗರಿಂದ, so very good and happy.
Madam, ಈ ಬಾರಿ NDA ಸರ್ಕಾರ ಮೈತ್ರಿಕೂಟ ಈ ಬಾರಿ, ಬಟ್ ಮಿತ್ರ ಪಕ್ಷಗಳೊಂದಿಗೆ ಯಾವ ರೀತಿಯಾಗಿ ಹೊಂದಾಣಿಕೆಯಿಂದ 5 ವರ್ಷ ಪೂರೈಸಬಹುದು ನರೇಂದ್ರ ಮೋದಿ ಅವರು? 5 ವರ್ಷ ಈ ಸರ್ಕಾರ ಮುನ್ನಡೆಯುತ್ತಾ ಅಥವಾ ಅರ್ಧಕ್ಕೇನೆ ಇದಾಗುತ್ತಾ ಅಂತ?
Narendra Modi ಗೈಡೆನ್ಸಿಂದ ಫುಲ್ 5 ಇಯರ್ಸ್ ಕಂಪ್ಲೀಟ್ ಆಗಲಿಕ್ಕೆ ಚಾನ್ಸಸ್ ಆಲ್ಮೋಸ್ಟ್ 100% ಇದೆ. ಅದಕ್ಕೆ ನನಗೆ ನೋ ಡೌಟ್ ನರೇಂದ್ರ ಮೋದಿ ಗೈಡೆನ್ಸಿಂದ 5 years NDA continue ಮಾಡ್ತದೆ.
ಈಗ ಮೋದಿ ಅವರು ಡೆವಲಪ್ಮೆಂಟ್ ಮಾಡೋದಾದ್ರೆ ಈ ಒಂದು 5 ವರ್ಷದಲ್ಲಿ ಏನೆಲ್ಲ ಮಾಡ್ಬೋದು ಅಂತೀರಾ?
ನಂಬರ್ 1 ಹೆಲ್ತ್ ಸರ್ವಿಸಸ್ ಇಂಪ್ರೂವ್ ಮಾಡಬೇಕು. ನಾವು ಚಿಕ್ಕ ಚಿಕ್ಕ ವಿಲೇಜಸಿಂದ ಡಾಕ್ಟರ್ಸ್ ಸಪ್ಲೈ ಮಾಡಲಿಕ್ಕೆ ಹೆಲ್ಪ್ ಮಾಡ್ಬೋದು ನರೇಂದ್ರ ಮೋದಿಯಿಂದ. ಮತ್ತು ಇಂಟರ್ನ್ಯಾಷನಲ್ ರಿಲೇಷನ್ಸ್ ಹೇಗೆ ಸಹ ಅವ್ರು ಮೇಂಟೈನ್ ಮಾಡ್ತಾ ಇದ್ದಾರೆ, ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದರೆ ನಾವು ಆಲ್ಮೋಸ್ಟ್ 2028 ಥರ್ಡ್ ಲಾರ್ಜೆಸ್ಟ್ ಎಕಾನಮಿ ಬರ್ಬೋದು.
ಬಟ್ ಕಳೆದ ಬಾರಿ ಇದೇ ಮಾತು ಹೇಳಿದ್ರು GDPನ 3ನೇ ಸ್ಥಾನಕ್ಕೆ ಹೋಯ್ತೇನೆ ಅಂತ. ಬಟ್ ಮತ್ತೆ ಈಗ ಹೊರಗಿನ ಒಂದು ಕಪ್ಪು ಹಣನ ತಿರ್ಗಾ ಭಾರತಕ್ಕೆ ವಾಪಸ್ ತರ್ತಾರಂತೀರಾ ನರೇಂದ್ರ ಮೋದಿ ಅವರು?
ಡೆಫಿನೆಟ್ಲಿ ಅವ್ರಿಗೆ ಸ್ವಲ್ಪ ಟೈಮ್ ಕೊಡಿ. 50 ಇಯರ್ಸಿಂದ ಮಾಡಿದ ಎಲ್ಲ ಕೆಲಸ ಅವ್ರು ರಿವರ್ಸ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಟೈಮ್ ಕೊಡಿ. ಇನ್ನು ಥರ್ಡ್ ಟರ್ಮಿಂದ ಅವ್ರು ಡೆಫಿನೆಟ್ಲಿ ಸಕ್ಸಸ್ಫುಲ್ ಆಗ್ಬೋದು.
ನರೇಂದ್ರ ಮೋದಿ ಅವರು ಈ ಒಂದು 5 ವರ್ಷನ ಮೈತ್ರಿಕೂಟದೊತ್ತಿಗೆ ಯಾವ ರೀತಿ ಹೊಂದಾಣಿಕೆಯಿಂದ ನಡೆಸ್ಕೊಂಡು ಹೋಗ್ಬೋದು ಅಂತ?
ಎಲ್ಲರನ್ನೂ ಹೊಂದಾಣಿಕೆಯಿಂದ, ಭರವಸೆಯಿಂದ, ಎಲ್ಲರನ್ನೂ ಒಂದು ಇದರಿಂದ ತಗೊಂಡೋಗಿ ದೇಶವನ್ನು ಇನ್ನೊಂದು ಮೆಟ್ಟಿಲು ಮೇಲಕ್ಕೆ ಏರೋದು ಒಳ್ಳೆಯದು.
ಯಾವ ರೀತಿಯಾದಂತಹ ಒಂದು ಡೆವಲಪ್ಮೆಂಟ್ ಮಾಡ್ಬೋದು ಈ ಬಾರಿ ಇಂಡಿಯಾದಲ್ಲಿ ನರೇಂದ್ರ ಮೋದಿ ಅವರು? ಕಳೆದ ಬಾರಿ ಹೇಳಿದ್ರು 5ನೇ ಸ್ಥಾನಕ್ಕೆ ತಂದಿದ್ರು ಭಾರತದ GDPನ, ಬಟ್ ಈ ಬಾರಿ 3ನೇ ಸ್ಥಾನಕ್ಕೆ ತರ್ತಾರಂತೀರಾ?
ಮೊದಲೆಲ್ಲ ಎರಡು ಬಾರಿ ಬಂದು ಸಿಂಗಲ್ ಮೆಜಾರಿಟಿಯಲ್ಲಿ ಬಂದರು. ಈಗ ಬಂದು ಸಮ್ಮಿಶ್ರ ಸರ್ಕಾರ. ಹೆಜ್ಜೆಡಕ್ಕೆ ಹೋದ್ರು ಅಕ್ಕಪಕ್ಕ ಕೇಳ್ಕೊಂಡೆ ಮಾಡಬೇಕು ಅಂತ ಒಂದು ಪರಿಸ್ಥಿತಿಯಲ್ಲಿದ್ದಾರೆ. ಏನೇ ಹೆಜ್ಜೆ ಇಟ್ಟರು ಬಡವರ ಬಗ್ಗೆ ಪೂರ್ತಿ ಕಾಳಜಿ ಇರಬೇಕು. ಬಡವ್ರಿಗೆ ಒಳ್ಳೇದಾದರೆ ನಮಗೂ ಒಳ್ಳೇದೇ. ಮುಖ್ಯವಾಗಿ ಆಟೋದವ್ರಿಗೆ ಗ್ಯಾಸು ಇದೆಲ್ಲ ಇರುತ್ತೆ. ಅವ್ರಿಗೆ ಸ್ವಲ್ಪ ಇಲ್ಲಿಂದ ಮಂತ್ರಿ ಆಗಿರೋರು ಸ್ವಲ್ಪ ತಿಳಿಸ್ಬೇಕು. ಬಡವರು ಬದುಕೋಕ್ಕಾಗ್ತಾ ಇಲ್ಲ. ಇದು ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ಕೊಳ್ತಾ ಇದ್ವಿ. ಬಡವ್ರಿಗೆ ಆದಷ್ಟು ರೇಟ್ ಕಮ್ಮಿ ಆದರೆ ಇನ್ನೂ ಒಳ್ಳೆಯದು. ಏನು ರೇಟ್ ಹೇಳ್ಕೊಳ್ಳೋ ಥರ ಇಲ್ಲ, ಎಲ್ಲ ಯಾವುದು ಕಮ್ಮಿ ಇಲ್ಲ, ಎಲ್ಲ ಜಾಸ್ತಿ ಇದೆ.
ಬಟ್ ಕಳೆದ ಬಾರಿ ಹಿಂದೂಗಳ ಓಲೈಕೆಗೆ ನಿಂತಹ BJPಗೆ ಅಷ್ಟೊಂದು ಹೇಳಿಕೊಳ್ಳುವಷ್ಟು ಬಹುಮತ ಬರಲಿಲ್ಲ. ಬಟ್ ಈ ಬಾರಿ NDA ಮೈತ್ರಿಕೂಟಕ್ಕೆ ವೋಟ್ ಬಂದು ಅಧಿಕಾರದ ಗದ್ದುಗೆ ಹಿಡಿದಿದ್ದಾರೆ. ಬಟ್ BJPಗೆ ಒಂದೇ ಸ್ವತಃ ಯಾಕೆ ಅಯೋಧ್ಯ ಕೈ ಹಿಡಿಲಿಲ್ಲ ಅಂತ?
ಅದು ಓವರ್ ಕಾನ್ಫಿಡೆನ್ಸಿಂದ ಅವರು ಸೋತಿರ್ಬೋದು ಅನಿಸುತ್ತೆ ಅವರು.
ಓವರ್ ಕಾನ್ಫಿಡೆನ್ಸ್, ಅದೇ ಅತಿ ನಂಬಿಕೆಯಿಂದ ಆಮೇಲೆ ಅಲ್ಲಿ ಲೋಕಲ್ ಲೀಡರ್ಸ್ ಕೆಲಸ ಮಾಡಲಿಲ್ಲ ಥರ ಕಾಣಿಸ್ತೈತೆ ಇದೆ.
ಈ ಬಾರಿ ಕೇರಳ ತ್ರಿಶೂರಿಂದ ಒಬ್ರಿಗೆ ಗೋಪಿಚಂದ್ ಅವರಿಗೆ ಕೊಟ್ಟರು. ಹೇಗೆ ಕೇರಳದ ಒಂದು ಮತಬಾಂಧವರನ್ನ ಸೆಳೆಯಲಿಕ್ಕೆ ಈ ರೀತಿ ಒಂದಂತ ಒಂದು ಇದನ್ನ ಮಾಡಿದ್ರೆ ಹೇಗೆ?
ಅದು 100%. ಯಾಕಂದರೆ ಒಬ್ಬರೇ ಬಂದರೆ ಅಲ್ಲಿ ಒಬ್ರಿಗೆ ಒಂದು ಕೊಟ್ಟಾರೆ, ನಾಲ್ಕಿಗೆ ಒಂದು ಮಿನಿಸ್ಟರ್ ಅಂತ ಮೋದಿಯಿಂದನೇ ಇದು ಮಾಡಿದ್ದಾರೆ. ಅದು ಮೊನ್ನೆ ಟಿವಿನಲ್ಲಿ ನೋಡಿದೆ ನಿಮ್ಮ ಮಾಧ್ಯಮದಲ್ಲಿ, ನಾಲ್ಕು ಎಂಪಿಗೆ ಒಂದು ಮಿನಿಸ್ಟರ್ ಅಂತ ಕರೀತಾರೆ. ನಮ್ಮ 19ರಲ್ಲಿ 5 ಜನ ಕೊಟ್ಟು 4 ಜನ ಕೊಟ್ಟಿದ್ದಾರೆ, ಇನ್ನೊಂದು ಇಬ್ಬರು ಕೊಟ್ಟಿದೆ.
ಬಟ್ ನಮ್ಮ ಕರ್ನಾಟಕದಲ್ಲಿ ಜಗದೀಶ್ ಶೆಟ್ಟರ್ ಮತ್ತೆ ಬೊಮ್ಮಾಯಿ ಅವರಿಗೆ ಮಾಜಿ ಸಿಎಂ ಆಗಿದ್ರು ಇಬ್ರು. ಬಟ್ ಇಬ್ಬರಿಗೂ ಯಾವುದೇ ಆದ ರೀತಿಯಾದ ಸಚಿವ ಸ್ಥಾನ ಕೊಡಲಿಲ್ಲ. ಯಾಕೆ? ಮೋದಿ ಅವರು ಏನಾದರೂ ಗರಂ ಆಗಿದ್ದಾರೆ ಅವ್ರ ಮೇಲೆ?
ಅವರು ಆಲ್ರೆಡಿ ಮಂತ್ರಿ ಆಗಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ, ಎಲ್ಲ ಸ್ಥಾನನೂ ಅನುಭವಿಸಿದ್ದಾರೆ. ಹೊಸ ಮುಖಗಳು PC Mohan ಅವ್ರು ನಾಲ್ಕು.
ಅಲ್ಲ, ಹೇಗೆ ಅಂದ್ರೆ ಜಗದೀಶ್ ಶೆಟ್ಟರ್ ಅವರು ಪಕ್ಷ ಬಿಟ್ಟು ಪಕ್ಷ ಹೋಗಿದ್ರ?
ಅದು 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 ಖಂಡಿತ. ಯಾರೇ ಒಂದು ಮನೆಯಿಂದ ಒಂದು ಮನೆ ಆದರೂ ಕಷ್ಟ. ಅಣ್ಣ ತಮ್ಮನೆ ಬೇರೆ ಆದರೆ ಒಂದು ಕೋಪ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಅದೇ ಥರ ಇಲ್ಲಿ 4 ಬಾರಿಗೆ ಇದ್ದಾರೆ ನಮ್ಮ PC Mohan, ಅವ್ರು ಕೊಡಬೇಕಾಗಿತ್ತು 4 ಬಾರಿ. ಅಂಥವ್ರನ್ನೆಲ್ಲ ಬಿಡಬಾರ್ದು.
ಬಟ್ ಈ ಬಾರಿ ವಿ ಸೋಮಣ್ಣಗೆ ಮನೆ ಹಾಕಿದ್ದಾರೆ ಯಾಕೆ ಅಂತ?
ಅದು ರಾಜಕೀಯ ಉದ್ದೇಶನ ಏನೋ ಗೊತ್ತಿಲ್ಲ. ಅದು ಇವರು ಅವ್ರ ಮಾತುಕತೆ ಹೆಂಗಿತ್ತು, ರಾಘವೇಂದ್ರ ಅವ್ರದ್ದು ಅವ್ರದ್ದು ಹೆಂಗಿತ್ತು, ಅವ್ರು ಕೊಟ್ಟಿದ್ದಾರೆ. ಕೊಡಬೇಕಾದ್ರೆ PC Mohan ಅಂತ ಎಷ್ಟೋ ಜನ ಇದ್ದಾರೆ. ಶೋಭಾ ಮೇಡಮ್ ಅಲ್ಲೆಲ್ಲಾದ್ರು ಉಡುಪಿ ಇದರಲ್ಲಿ ತಂದವ್ರು ಮಲೇಶ್ವರಂ ಇಲ್ಲಿ ಕೊಟ್ಟಿದ್ದಾರೆ. PC Mohan ಕೊಡ್ಬೇಕು.
but ಗೆದ್ಕೊಂಡ್ರು
ಗೆದ್ದಿರ್ಲಿ, 4 ಬಾರಿ ಗೆದ್ದವ್ರೆ ಇವರು. ಹೊಸ ಮುಖಗಳಿಗೆ ಚಾನ್ಸ್ ಕೊಡಬೇಕು, ಒಬ್ರಿಗೆ ಕೊಟ್ಟರೆ ಅದು ಹೆಂಗೆ ಅದು? ಅವ್ರು ಯಾಕಂದ್ರೆ ಮುಂದೆ BJP ಬರ್ಬೇಕಂದ್ರೆ ಇದೆಲ್ಲ ಯೋಚನೆ ಮಾಡಬೇಕಾಯ್ತು.
ಸರ್, ಈ ಬಾರಿ ದೇಶದಲ್ಲಿ ಯುವಕ ಒಂದು ಇವ್ರಿಗೆ ಏನೋ ರಾಜಕಾರಣಿಗಳಿಗೆ ಯಂಗ್ ಇದ್ದವರಿಗೆ ಕೊಡ್ಬೇಕಾ ಅಥವಾ ಒಂದು ನಾರ್ಮಲ್ ರೇಂಜು?
ಅನುಭವಿಸ್ರು ಇರಬೇಕು, ಯಂಗ್ಸ್ಟರ್ಸ್ ಇರಬೇಕು, ಇಬ್ರು ಇದ್ರೇ ದೇಶ ಉದ್ಧಾರ ಆಗೋದು. ಆದರೆ ಆಲ್ರೆಡಿ ಅನುಭವಿಸೋರಿಗೆ ಕೊಡ್ತಾ ಇದ್ರೆ ಅದು ತಪ್ಪು ಆದ ಸಂದೇಶ ಹೋಗ್ಬಿಡುತ್ತೆ. ಹೊಸಬ್ರಿಗೆ ಕೊಡಿ, ಮನೆ ಹಾಕಿ. ಮಿನಿಸ್ಟರ್ ಆಗದೆ ಕೊಡಿ, ಕೊಟ್ಟಿರೋ ಕನ್ನಡದಲ್ಲಿ ಓಕೆ, ಹೊಸಬ್ರಿಗೆ ಕೊಡಿ.
ಬಟ್ ಈ ಬಾರಿ ಬೀದರಲ್ಲಿ ಒಬ್ರು ಕಾಂಗ್ರೆಸ್ ಯಾರು ಸಾಗರ್ ಖಂಡ್ರೆ ಅವರಾದ್ರು, ಅವರು ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಒಬ್ಬ ಸಂಸದರಾಗಿದ್ದಾರೆ,
ಅದು ಅಂಥವ್ರು ಬರಬೇಕು, ಯಾವುದೇ ಪಕ್ಷ ಯಾವುದೇ ಇರಲಿ ಬರಬೇಕು, ದೇಶಕ್ಕೆ ಒಳ್ಳೇದು ಮಾಡಿ. ಯಾರೇ ಬಂದರೂ ಒಳ್ಳೇದು. ಅದೇ BJPಲಿ ಮೋದಿ ಅವರು 3ನೇ ಸಲ ಇದ್ದಾರೆ, ಅವ್ರಿಗೆ ಅಭಿನಂದನೆಗಳು. ಜನಗಳಿಗೆ ಒಳ್ಳೇದು ನಡಿಬೇಕು. ಅದೇ ಸಚಿವರಿಗೆ ಹೊಸ ಮಕ್ಕಳಿಗೆ ಚಾನ್ಸ್ ಕೊಡಬೇಕಾಯ್ತು. ಹಳೆಬ್ರಿಗೆ ಕೊಡ್ತಾ ಇದ್ರೆ ಡೈಲಿ ಅನ್ನ ಸಾಂಬಾರೇ ತಿಂತಾರೆ, ಹೊಟ್ಟೆ ಚೆನ್ನಾಗಿರ್ತಾರೆ, ಟೇಸ್ಟು ಚೆನ್ನಾಗಿರಲ್ಲ. ಆಲ್ರೆಡಿ ಶೋಭಾ ಇರೋಲ್ಲ ಕೊಟ್ಟಿದ್ದಾರೆ. ನಮ್ಮ PC Mohan ನಮ್ಮ ಇದರಲ್ಲಿ ಅವರ ಕೇಂದ್ರದಲ್ಲಿ ಕೊಡ್ಬೇಕು, ಸೆಂಟ್ರ್ ಇದು ಕ್ಷೇತ್ರ ಕೊಟ್ಟು ಕೊಡಬೇಕಾಯ್ತು.
ಸೆಂಟ್ರಲ್ ಕೊಟ್ಟಿದ್ದಾರೆ.
ಅಂಥವ್ರು ಅವರೆಲ್ಲ ಒಂದು ಇನ್ನೆಷ್ಟು ವರ್ಷ ಅವರು ಕಾಯ್ಬೇಕಲ್ಲಿ? ನಾವೇನು PC Mohan ಪರ ಮಾತಾಡ್ತಾ ಇದ್ದೀವಿ, ನೀವೇ ಲಿಸ್ಟ್ ನೋಡಿ. ಸೋಮನೆಲ್ಲ ಆಲ್ರೆಡಿ ಮಿನಿಸ್ಟರ್ ಆಗಿದ್ದಾರೆ, ಆದವ್ರಿಗೆ ಕೊಡೋದಂಥದ್ದು ಅಷ್ಟು ಚೆಂದಾಗಿರಲ್ಲ. ಅದು ಯೋಚನೆ ಮಾಡಬೇಕಾಗಿತ್ತು. ಮುಂದಕ್ಕೆ ನೋಡೋಣ. ಅದೇ 5 ವರ್ಷ ಪೂರ್ತಿ ಆಗೋ ಭರವಸೆ ಇದೆ, ನೋಡೋಣ.
Thank you sir. 5 ವರ್ಷ ಆಗುತ್ತೆ. ಹ್ಯಾಟ್ರಿಕ್ ಪ್ರಧಾನಮಂತ್ರಿ ಆದರು narendra modi ಅವರು. ಈ ಎಷ್ಟೆಲ್ಲ ಖುಷಿ ಅನಿಸ್ತಿದೆ ನಿಮ್ಗೆ ಈ ಬಾರಿ?
ಒಳ್ಳೆಯದೇ ಆಯಿತು ಅವರೇ ಆಗಿದ್ದು. ಬೇರೆಯವ್ರು ಯಾರಿಗೂ ಅಷ್ಟಕ್ಕೊಂದು ಯೋಗ್ಯತೆ ಅನ್ನೋದು ಇರಲಿಲ್ಲ.
ಹಾಂ, ಖುಷಿ ಇದೆ ಅವರೇ ಆಗಿದ್ದು.
ಬಟ್ ಕಳೆದ ಬಾರಿ ನಮ್ಮ ಇಂಡಿಯಾದು GDP ನೋಡೋದಾದ್ರೆ 5ನೇ ಸ್ಥಾನದಲ್ಲಿತ್ತು, ಈ ಬಾರಿ 3ನೇ ಸ್ಥಾನ ಹೋಯ್ತೆ ಅಂತ ಹೇಳಿದ್ದಾರೆ. ಹೇಗೆ ಮಾಡ್ತಾರೆ ಹೇಗಂತ?
ಮಾಡ್ತಾರೆ, ಅವ್ರು ಹೇಳಿದ್ದೆಲ್ಲ ಇದುವರೆಗೂ ಮಾಡಿದ್ದಾರೆ, ಮುಂದೆನೂ ಮಾಡ್ಬೋದು.
ಕಾಂಗ್ರೆಸ್ ಫ್ರೀ ಭಾಗ್ಯ ಬೇಕಾ ಅಥವಾ ಈ BJP ಒಂದು ಡೆವಲಪ್ಮೆಂಟ್ ಬೇಕಾ?
ನಮಗೇನು ಫ್ರೀ ಬಂದಿಲ್ಲ. ಫ್ರೀ ನಮಗೆ ಲೇಡೀಸಿಗೆ ಮಾಡಿದ್ದಾರೆ, ಬಾಯ್ಸಿಗೇನು ಮಾಡಿಲ್ಲ.
ಈ ಬಾರಿ ನರೇಂದ್ರ ಮೋದಿ ಅವರು ಸ್ವತಃ ಒಂದು BJP ಪಕ್ಷ ಬಹುಮತ ಬರಲಿಲ್ಲ, NDA ಮೈತ್ರಿಕೂಟ ಬಹುಮತ ಬಂದಿದೆ, ಈಗಾಗಲೇ ಸರ್ಕಾರ ರಚಿಸಿದ್ದಾರೆ. ಈ ಒಂದು ಸರ್ಕಾರ 5 ವರ್ಷ ಕಂಪ್ಲೀಟ್ ಮಾಡುತ್ತಂತೀರಾ?
ಮಾಡುತ್ತೆ, ಪಕ್ಕ ಆರಾಮಾಗಿ ಮಾಡ್ತಾರೆ.
ಈಗಾಗಲೇ ನರೇಂದ್ರ ಮೋದಿ ಅವರು ಹ್ಯಾಟ್ರಿಕ್ ಜಯ ಸಾಧಿಸಿದ್ದಾರೆ. ಹ್ಯಾಟ್ರಿಕ್ ಜಯದೊಂದಿಗೆ ಮತ್ತೆ ಪ್ರಧಾನಮಂತ್ರಿ ಹುದ್ದೆ ಕಾಲಿಟ್ಟಿದ್ದಾರೆ. ಈ ಬಾರಿ 5 ವರ್ಷ ನಡ್ಸ್ಕೊಂಡು ಹೋಗ್ತಾರಂತೀರಾ ನರೇಂದ್ರ ಮೋದಿ ಅವರು?
ಅವ್ರು ಬಿಡಿ, ಅವ್ರು ಇನ್ನ ಜನಕ್ಕೆ ತೊಂದರೆ ಕೊಡ್ತಾರೆ ಹೊರತು ನಡ್ಸ್ಕಿಡ್ಸ್ಕೊಂಡು ಹೋಗೋದಿಲ್ಲ.
ಯಾಕೆ ನರೇಂದ್ರ ಮೋದಿ ಅವರು ಏನು?
ಯಾಕೆ ಸಹ ಏನು ಎಲ್ಲ ಸುಮ್ಮನೆ ಎಲ್ಲ ಜಾಸ್ತಿ ಬೆಲೆ ಜಾಸ್ತಿ ಬೆಲೆ, ನಮ್ಮಂಥ ಬಡವ್ರು ಹೆಂಗ್ ಬದುಕೋದು ಅಲ್ವಾ? ನಮ್ಮಂಥ ಬಡವರು ಬದುಕೋದು ಕಷ್ಟ ಇದೆ, ತುಂಬ ಕಷ್ಟ ಇದೆಪ್ಪ ಬದುಕೋದು. ಎಲ್ಲ ಬೆಲೆ ಜಾಸ್ತಿ ಬೆಲೆ ಜಾಸ್ತಿ ಅಂತ ಮಾಡಿಬಿಟ್ಟು ನಮ್ಮಂಥವ್ರು ಭಾರಿ ಕಷ್ಟ ಇದೆ.
ಆದ್ರೆ ಭಾರತ ಒಂದು ಡೆವಲಪ್ಮೆಂಟ್ ಕಂಟ್ರಿಯಲ್ಲಿ 5ನೇ ಸ್ಥಾನಕ್ಕೆ ಹೋಗಿದೆಯಲ್ಲ,
ಹೋಗಿದೆಯಪ್ಪ, ಒಪ್ಕೋತೀನಿ. 5ನೇ ಕಂಟ್ರೋಲ್ ಹೋಗಿದೆ, ಇಲ್ಲ ಅಂತ ಅಲ್ಲ. ಜನಕ್ಕೆ ಅದು ತಿಳುವಳಿಕೆ ಬರೋದಿಲ್ಲ, ಇನ್ನ ನಮ್ಮಂಥ ದಡ್ರ ಜನಕ್ಕೆ ತಿಳುವಳಿಕೆ ಬರೋದಿಲ್ಲ ಅಲ್ವಾ? ಏನೋ ಗೌರ್ಮೆಂಟ್ ನಮಗೆ ನರೇಂದ್ರ ಮೋದಿನಲ್ಲೂ ಪರವಾಗಿಲ್ಲ, ಗೌರ್ಮೆಂಟ್ ಆದ್ರೂ ಪರವಾಗಿಲ್ಲ, ಆಮೇಲೆ ಇವರಾದ್ರೂ ಪರವಾಗಿಲ್ಲ, ಯಾರ ಜನಕ್ಕೊಂದು ಹೆಲ್ಪ್ ಆಗಲ್ವಲ್ಲ? ಜನಕ್ಕೆ ಹೆಲ್ಪ್ ಇಲ್ಲ ಅಷ್ಟೇ. ಅವರು ದುಡ್ಡು ತಗೊಳ್ಳೋದು, ದುಡ್ಡು ಸಂಪಾದಿಸೋದು, ಅವ್ರ ಸೂಟ್ಕೇಸ್ ಮಾಡ್ಕೊಳ್ಳೋದು, ಅವ್ರ ರೀತಿನೇ ನೋಡ್ತಾ ಇರ್ತಾರೆ ಜನ.
ಹಾಗಾದ್ರೆ ನಿಮ್ಗೆ ಈ ಬಾರಿ ಯಾವ ಸರ್ಕಾರ ಬರಬೇಕಿತ್ತು?
ಯಾವ್ದು ಬಂದ್ರು ನಮ್ಗೇನ್ ಕಷ್ಟ ತಪ್ಪಲ್ಲ ಬಿಡಿ ಅಲ್ವಾ? ಯಾವ್ದು ಬಂದ್ರು ಅಷ್ಟೇನೆ, BJPನೇ ಬರ್ಲಿ ಕಾಂಗ್ರೆಸ್ಸೇ ಬರ್ಲಿ, ಜನಕ್ಕೆ ತೊಂದರೆ ತಪ್ಪಿದ್ದೇ ಅಲ್ಲ.
ಈಗ ನಿಮ್ಮ ಸಮಸ್ಯೆಗಳನ್ನು ಬಿಟ್ಟು ನರೇಂದ್ರ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ, ಈ ಬಗ್ಗೆ ಏನಂತೀರಿ?
narendra modi ಅವಾಗ ಪ್ರೈಮ್ ಮಿನಿಸ್ಟರ್ ಆಗಿದ್ರು, ಏನ್ ಮಾಡಿದ್ರು ಜನಕ್ಕೆ? ಅವಾಗ ಆಗಿದ್ರಲ್ಲ, ಏನ್ ಮಾಡಿದ್ರು?
ಎರಡು ಕಂತಾಗಿದ್ರು.
ಯಾಗಿದ್ರು ಒಪ್ಕೊಳ್ತೀನಿ, ಅವ್ರಿಗೆ ಅವ್ರ ಮಟ್ಟಕ್ಕೆ ಮಾತ್ರ ಕಂತು ಮಾಡ್ಕೋತಾರೆ ಅಲ್ವೇನ್ ಪುಟ? ಬಡವ್ರ ಜನಕ್ಕೆ ಏನ್ ಕಂತಾಗಲ್ವಲ್ಲ ಅವರು, ಅವ್ರವ್ರ ಮಟ್ಟಕ್ಕೆ ಮಾತ್ರ ಅಷ್ಟೇ. ಬಡವ್ರ ಜನಕ್ಕೆ ಅಂತ ಇಲ್ಲ, ಯಾರು BJP ಬಂದ್ರು ಅಷ್ಟೇ, ಕಾಂಗ್ರೆಸ್ ಬಂದ್ರು ಅಷ್ಟೇ, ಯಾರು ಬಂದ್ರು ಅಷ್ಟೇ, ಜನ ಕಷ್ಟಪಡೋದಂತೂ ತಪ್ಪೋದಿಲ್ಲ.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು 2024ರಿಂದ ಈ ಒಂದು 5 ವರ್ಷದಲ್ಲಿ ಏನೆಲ್ಲ ಬೆಳವಣಿಗೆಗಳನ್ನ ಮಾಡ್ಬೋದು ಅಂತೀರಾ?
ಮುಂಚೆ ಅದು ಅವರು ಪ್ರಧಾನಿ ಆದಾಗ ಸ್ವಲ್ಪ ಜನಗಳಿಗೆ ಭಾಳ ತೊಂದರೆ ಆಯಿತು. ಈ ನೋಟುಗಳು ಚೇಂಜ್ ಮಾಡೋದು ಅದು ಸ್ವಲ್ಪ ಆ ಕಷ್ಟಗಳಾಗ್ತಾ ಹೋಗ್ತಾ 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 ಸ್ವಲ್ಪ ಸುಧಾರಿಸ್ಕೊಂಡಿದೆ. ಈಗ ಇದಕ್ಕೆ ಮೇಲೆ ನೋಡಬೇಕು ಯಾವ ಥರ ಅಂತ ನೋಡಿ.
ಸರ್, NDA ಮೈತ್ರಿಕೂಟ 5 ವರ್ಷ ಪೂರೈಸುತ್ತಂತೀರಾ?
ಅದು ಅಂತೂ ನಮಗೆ ಗ್ಯಾರಂಟಿ ಇಲ್ಲ, ಅದು ನೋಡಬೇಕು ಅವರು ಯಾವ ಥರ ಅಂತ ಗೊತ್ತಾಗಬೇಕು.
ಅಂದ್ರೆ ಕಳೆದ ಬಾರಿ ಅಟಲ್ ಬಿಹಾರಿ ವಾಜಪೇಯಿ ಅವರಿದ್ದಾಗಲೂ ಕೂಡ ಇದೇ ಒಂದು ಮೈತ್ರಿಕೂಟ ಆಗಿತ್ತು. ಆ ಒಂದು ಮೈತ್ರಿಕೂಟನ 5 ವರ್ಷ ಸರಾಗವಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರು ನಡೆಸ್ಕೊಂಡು ಹೋದ್ರು. ಬಟ್ ಈ ಬಾರಿ ನರೇಂದ್ರ ಮೋದಿ ಅವರು ಅವ್ರದೇ ಒಂದು ಹಾದಿಯಲ್ಲಿ ಈ ಒಂದು ಸರ್ಕಾರನ 5 ವರ್ಷ ಪೂರೈಸ್ತಾರಂತೀರಾ?
ಅದೇ 5 ವರ್ಷ ಆದರೆ ಒಳ್ಳೆಯ ಇದಾಗಿದ್ದರೆ, ಫ್ರೆಂಡ್ಶಿಪ್ ಇದ್ದರೆ 5 ವರ್ಷ ಆಗ್ಬೋದು. ಏನಾದರೂ ಅದರಲ್ಲಿ ಏನಾದ್ರು ತೊಂದರೆಗಳು ಪ್ರಾಬ್ಲಮ್ ಬಂದರೆ ಏನಾದರೂ ಬಿದ್ದೋಗೋ ಚಾನ್ಸಸ್ಸು ಇದೆ.
ಕಳೆದ ಬಾರಿ ಡೆವಲಪ್ಮೆಂಟ್ ವಿಚಾರ ಬಗ್ಗೆ ಮಾತಾಡೋದಾದ್ರೆ GDPನ 3ನೇ ಸ್ಥಾನಕ್ಕೆ ಒಯ್ತೀನಿ ಅಂತ ಹೇಳಿದ್ರು. ಹಾಗೆ ಹೊರದೇಶದಲ್ಲಿರುವಂತಹ ಕಪ್ಪು ಹಣನ ಮತ್ತೆ ಭಾರತಕ್ಕೆ ವಾಪಸ್ ತರ್ತೀನಿ ಅಂತ ಹೇಳಿದ್ರು. ಇವನ್ನೆಲ್ಲ ಈ ಒಂದು 5 ವರ್ಷದ ಒಂದು ಅವಧಿಯಲ್ಲಿ ಮಾಡಿ ತೋರಿಸ್ತಾರಂತೀರಾ?
ಅದು ಕಷ್ಟ. ಬಟ್ಟು ಅದು ಬಾಯಲ್ಲಿ ಹೇಳ್ತಾರೆ, ಏನೇ ಎಲೆಕ್ಷನ್ಗೆ ಏನೋ ಹೇಳ್ಬೋದು, ಇಲ್ಲ ಏನೋ ಒಂದು ಗಿಮಿಕ್ ಮಾಡ್ಬೋದು, ಅದು ಕಷ್ಟ ಇದೆ.
ಫಾರ್ the first time ಕೇರಳದಲ್ಲಿ ತ್ರಿಶೂರದಲ್ಲಿ BJP ಒಬ್ಬ ಗೋಪಿ ಅಂತವರು ಆರಿಸಿ ಬಂದರು. ಅವ್ರಿಗೆ ಈಗಾಗಲೇ ಸಂಸದ ಒಂದು ಸಚಿವ ಸ್ಥಾನವನ್ನು ನೀಡಲಾಗಿದೆ. ಏನು ಇದು ಮತಬಾಂಧವರ, ಕೇರಳದ ಮತಬಾಂಧವರನ್ನು ಸೆಳೀಲಿಕ್ಕೆ ಈ ರೀತಿ ಮಾಡಿದ್ರೆ ಹೇಗೆ ಅಂತ?
ಇರ್ಬೋದು, ಬಟ್ಟು ನಮಗೂ ಅಷ್ಟು ಇದಿಲ್ಲ ಅಷ್ಟೇ.
narendra modi ಅವರು ಪ್ರೈಮ್ ಮಿನಿಸ್ಟರ್ ಆಗಿರೋರ ಬಗ್ಗೆ ನಿಮ್ಗೆ ಎಷ್ಟು ಖುಷಿ ಅನಿಸ್ತಾ ಇದೆ?
ನಮಗೂ ಖುಷಿ ಅಂದರೆ ಸ್ವಲ್ಪ ದೇಶ ಸ್ವಲ್ಪ ಇಂಪ್ರೂವ್ ಮಾಡ್ತಾ ಇದ್ದಾರಲ್ಲ, ಅದು ಒಂದು ಖುಷಿ. ಸ್ವಲ್ಪ ಜನಗಳಿಗೆ ಸ್ವಲ್ಪ ಅದು ಇದು ಬರ್ತಾ ಇಲ್ಲ, ಅದು ಸ್ವಲ್ಪ ನೋವಿರುತ್ತೆ. ಸ್ವಲ್ಪ ಬಡವರು ಇರ್ತಾರಲ್ವ, ಸ್ವಲ್ಪ
ಸರ್, ಡೆವಲಪ್ಮೆಂಟಾ ಫ್ರೀ ಭಾಗ್ಯನ?
ಡೆವಲಪ್ಮೆಂಟು ಆಗಬೇಕು, ಫ್ರೀ ಭಾಗಗಳು ಆಗಬೇಕು, ಎರಡೂ ಇದ್ರೇ ಸ್ವಲ್ಪ ಜನಗಳಿಗೆ ಅನುಕೂಲ. ಎರಡೂ ಇಲ್ಲ ಅಂದರೆ ಕಷ್ಟ. ಯಾಕಂದರೆ ಪಾಪ ಬಡವ್ರು ಎಷ್ಟೋ ಕಷ್ಟಗಳು ಪಟ್ಕೊಂಡು ಏನೋ ಪ್ರಾಬ್ಲಮ್ಗಳಿರ್ತಾರೆ. ಅದು ಡೆವಲಪ್ಮೆಂಟ್ ಅಂದರೆ ಅದು ಬೇರೆ, ಯಾಕಂದರೆ ಅದು ಸ್ವಲ್ಪ ಸಾಹುಕಾರರು ಶ್ರೀಮಂತವ್ರಿಗೆಲ್ಲ ಸ್ವಲ್ಪ ಇದಾಗುತ್ತೆ. ಎರಡೂ ಇದ್ದರೆ ನಮ್ಗೆ ಅನುಕೂಲ ಅಂತ ನನ್ನ ಭಾವಿಸ್ತೀನಿ ಸರ್.
ಸತತ 3 ಬಾರಿ narendra modi ಅವರು PM ಆದ್ರು. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅವ್ರು ತುಂಬ ಮಾಡಿದ್ದಾರೆ ನಮ್ಮ ದೇಶಕ್ಕೆ. ಆಮೇಲೆ ಅವ್ರ ಪರ್ಸ್ನಲ್ ಎಜೆಂಡಾ ಅಂತ ಏನೂ ಇಲ್ಲ, ಅವರು ದೇಶಕ್ಕೋಸ್ಕರ ಹೋರಾಡ್ತಾ ಇದ್ದಾರೆ. So I think all of us have to support him. ಆಮೇಲೆ ಎಷ್ಟೋ ಇವಾಗ 10 ವರ್ಷದಿಂದ ತುಂಬ ಚೇಂಜಸ್ ನೋಡಿದ್ದೀವಿ ನಾವು ಇಂಡಿಯಾನಲ್ಲಿ. ಬೇಕಾದಷ್ಟು everywhere there is more development, ತುಂಬ ಡೆವಲಪ್ಮೆಂಟ್ ಇದೆ. ಜನರು ಅಷ್ಟೇ ಎಷ್ಟು ಖುಷಿ ಪಡ್ತಾ ಇದ್ದಾರೆ. ಆಮೇಲೆ ಗ್ಲೋಬಲಿ ಫುಲ್ ವರ್ಲ್ಡಲ್ಲಿ ಇವಾಗ ಮೋದಿ ಅವರು ಯಾರು ಅಂತ ಗೊತ್ತಾಗಿದೆ ಎಲ್ಲರಿಗೂ. ಅಲ್ಲಿ ನಾವು ಈಗ ತಾನೇ ಐಸ್ಲ್ಯಾಂಡ್ ಎಲ್ಲ ಹೋಗ್ಬಿಟ್ಟು ಬಂದ್ವಿ. ಅಲ್ಲಿ ಹೋಗಿ ಬಂದ ತಕ್ಷಣ ಇಂಡಿಯಾ ಅಂದಿದ ತಕ್ಷಣ ಮೋದಿ ಮೋದಿ ಅಂತಾರೆ. ಸೊ ಅದು we never had that, no prime minister was known like that. ಇವಾಗ ಎಲ್ಲರೂ ಮೋದಿ ಅಂತಂದರೆ ಅಷ್ಟೊಂದು ಇದು ಇಟ್ಕೊಂಡಿದ್ದಾರೆ ಅವ್ರ ಮೇಲೆ, ತುಂಬ ಅಭಿಮಾನ ಇಟ್ಕೊಂಡಿದ್ದಾರೆ. ಆಮೇಲೆ ನಮಗೂ ಆ ಭರವಸೆ ಇದೆ, ಅವ್ರು ನಮಗೆಲ್ಲರೂ ಮುಂದೆ ತರ್ತಾರೆ, ನಮ್ಮ ಇಂಡಿಯಾ ಒಂದು globally it will be something great one day ಅಂತ. ಅದಕ್ಕೆ ಕಾಯ್ತಾ ಇದ್ದೀವಿ ನಾವು. ಎಲ್ಲರೂ ಸಪೋರ್ಟ್ ಮಾಡೋಣ ಅಂಥ ಮನುಷ್ಯರಿಗೆ. And he really needs support from people like us. ಅವರು ತುಂಬ ಒಳ್ಳೆ ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ ಇವಾಗ. ಆ್ಯಂಡ್ ತುಂಬ ಖುಷಿಯಾಗಿದೆ.
ಮೇಡಮ್, ಕಳೆದ ಬಾರಿ ಹೋಲಿಸೋದಾದ್ರೆ ನಮ್ಮ ಗ್ಲೋಬಲಿ ನಮ್ಮ ಇಂಡಿಯಾನ 5ನೇ ಸ್ಥಾನದಲ್ಲಿ GDPಯಲ್ಲಿ ನೋಡಿದ್ವಿ. ಬಟ್ ಈ ಬಾರಿ 3ನೇ ಸ್ಥಾನದಲ್ಲಿ ನೋಡೋ ಚಾನ್ಸ್ ಸಿಗುತ್ತಾ ಅಂತೀರಾ?
ಖಂಡಿತ ಬರುತ್ತೆ. Maybe will be on top also. ಯಾಕಂದರೆ ಅಂಥ ಒಳ್ಳೆ ಪ್ರೈಮ್ ಮಿನಿಸ್ಟರ್ ಇಟ್ಕೊಂಡು ಅವರು ಎಲ್ಲ ಮಾಡ್ತಾ ಇದ್ದಾರೆ. They doing everything. ಎಲ್ಲ ಏನೇನು ಸಾಧ್ಯನೋ ಮಾಡೋಕ್ಕೆ, ಇಂಡಿಯಾನ ಮ್ಯಾಪ್ ಮೇಲೆ ತರೋಕ್ಕೆ ಮಾಡ್ತಾ ಇದ್ದಾರೆ.
ಬ್ಲ್ಯಾಕ್ ಮನಿ ರಿಟರ್ನ್ ಆಗುತ್ತೆ ಅಂತೀರಾ?
ಆಗತ್ತೆ, ಖಂಡಿತ ಆಗತ್ತೆ.
ನನಗೆ ಮೊದಲಿಗೆ ಡೌಟ್ ಏನಂದ್ರೆ ಈ NDA ಮೈತ್ರಿಕೂಟನೇ 5 ವರ್ಷ ನಡೆಯುತ್ತೋ ಇಲ್ಲೋ ಅನ್ನೋದು. ಬಟ್ ನಿಮ್ಮ ಅಭಿಪ್ರಾಯ ಏನಿದ್ರ ಬಗ್ಗೆ?
ಇಲ್ಲ, ಆಗತ್ತೆ ಖಂಡಿತ. ಯಾಕಂದರೆ ಮೋದಿ ಅವರು ಇರೋದ್ರಿಂದ ಅವರು ಕೋಆಪ್ರೇಟ್ ಮಾಡ್ತಾರೆ, ಅವ್ರ ಜೊತೆಗೆ NDA ಅವರು ಕೋಆಪ್ರೇಟ್ ಮಾಡ್ತಾರೆ. And then we will come further, ಚೆನ್ನಾಗಾಗತ್ತೆ, nothing to worry.
ಸತತ 3ನೇ ಬಾರಿಗೆ ಪ್ರಧಾನಮಂತ್ರಿ ಗದ್ದುಗೆ ಏರಿದ್ದಾರೆ narendra modi ಅವರು. ಈ ಬಗ್ಗೆ ನಿಮಗೆ ಎಷ್ಟರ ಮಟ್ಟಿಗೆ ಖುಷಿ ಅನಿಸ್ತಾ ಇದೆ ಅಂತ?
Is a great leader. ಅವ್ರು ಒಳ್ಳೆ ಲೀಡರ್ದಿಂದ ಇಲ್ಲಿವರೆಗೂ ಚೆನ್ನಾಗಿ ನಡೆಸಿದ್ದಾರೆ. ಮೂರನೇ ಬಾರಿ ಆಗಿರೋದು ನಮ್ಮ ಖುಷಿನೇ. BJP government ಆಗಿರಲಿ, NDA ಆಗಿರಲಿ, ಎಲ್ಲ ಕಡೆನೂ ಒಳ್ಳೆ ಸೀಟ್ ಬರುತ್ತೆ ಅಂದ್ಕೊಂಡಿದ್ರು. ಬಟ್ ಅವರು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಎಷ್ಟು ಮಾಡಿದಾರೋ ಅದೇ ಇಂಡಿಯಾ ಲೆವೆಲಲ್ಲಿ ಅವರು ಲೋಕಲ್ ಕಾನ್ಸಂಟ್ರೇಟ್ ಮಾಡಿಲ್ಲ. ಸೀಟ್ ಕಮ್ಮಿ ಇರ್ಬೋದು, ಬಟ್ ಅವರು ಮುಂದೆ ಅವರು ಲೋಕಲ್ಲು ಕನ್ಸಿಡರ್ ಮಾಡಿ ಹಾಗೆ ಇಂಟರ್ನ್ಯಾಷನಲ್ ಲೆವೆಲಲ್ಲೂ ಒಳ್ಳೆ ಹೆಸರು ಮಾಡ್ತಾರೆ. ಮತ್ತು ನಮಗೆ ಒಳ್ಳೆ ಗ್ರೇಟ್ ಲೀಡರ್ ಸಿಕ್ಕಿದ್ದಾರೆ ಅಂತ ನಾನು ಹೆಮ್ಮೆ ಪಡ್ತೇನೆ.
ಡೆವಲಪ್ಮೆಂಟ್ ವಿಷಯ ಬಗ್ಗೆ ಬರೋದಾದರೆ ಸರ್, ಕಳೆದ ಬಾರಿ 5ನೇ ಸ್ಥಾನದಲ್ಲಿ ನಮ್ಮ GDP ಇತ್ತು. ಬಟ್ ಈ ಬಾರಿ 3ನೇ ಸ್ಥಾನಕ್ಕೆ ನಾನು ತರ್ತೀನಿ ಅಂತ ಅವರೇ ಹೇಳಿದ್ದಾರೆ narendra modi ಅವರೇ. ಬಟ್ ಅದನ್ನ ಮಾಡ್ತಾರಂತೀರಾ ಈ ಒಂದು 5 ವರ್ಷದ ಅವಧಿಯಲ್ಲಿ?
ಅವ್ರು ಮಾಡೇ ಮಾಡ್ತಾರೆ sir. Is a great leader. ನಾನು ಮೊದಲೇ ಹೇಳಿದ್ದೀನಿ, ಅವ್ರು ಗ್ರೇಟ್ ಲೀಡರ್, ಅವ್ರು ಮಾಡೇ ಮಾಡ್ತಾರೆ. ನನ್ಗೆ ನಂಬಿಕೆ ಇದೆ, ಎಲ್ಲ ಜನಕ್ಕೂ ನಂಬಿಕೆ ಇದೆ, ಅವ್ರು ಮಾಡೇ ಮಾಡ್ತಾರೆ ಅಂತ ನಂಬಿಕೆ ಇದೆ. ತಂದೆ ತರ್ತಾರೆ. ಇನ್ನೂ ಫಸ್ಟ್ ಪ್ಲೇಸಿಗೆ ಬರ್ಲಿಕ್ಕೆ ಟ್ರೈ ಮಾಡ್ತಾರೆ. ಬಟ್ ವ್ಯತ್ಯಾಸ ತುಂಬ ಇರ್ಬೋದೇನೋ, ಬಟ್ ಬಂದೇ ಬರುತ್ತೆ ಮೂರನೇ ಸ್ಥಾನಕ್ಕೆ.
ಸರ್, ಈ ಒಂದು NDA ಮೈತ್ರಿಕೂಟ 5 ವರ್ಷನ ಪೂರೈಸುತ್ತಂತೀರಾ?
ಪೂರೈಸುತ್ತೆ ಸರ್, ಪೂರೈಸುತ್ತೆ. ಅವ್ರಿಗೇನು ಬೇಕೋ ಅವ್ರು ಕೊಟ್ಟಿದ್ದಾರೆ. ಈಗ ಮುಂದೆ ಬಂದಾಗ ಕೊಟ್ಟೆ ಕೊಡ್ತಾರೆ. ಏನು ಬೇಕೋ ಅವ್ರು ಎಲ್ಲೂ ಕಿತ್ತಾಡುವಂಥ ಸಂಭವ ಬರಲ್ಲ ಅಂತ ಅಂದ್ಕೊಂಡು ನಾ ಹೇಳ್ತಿದ್ದೆ, 5 ವರ್ಷ ಪೂರೈಸ್ತಾರೆ.
ಸರ್, ಈಗ ನಮ್ಮ ಭಾರತದ ಕಪ್ಪು ಹಣನ narendra modi ಈ ಒಂದು 5 ವರ್ಷದಲ್ಲಿ ವಾಪಸ್ ತರ್ತಾರ ಅಂತೀರಾ?
ಕಪ್ಪು ಹಣ ಅಂತಂದರೆ ಕೆಲವು ನಿಂತಿರೋದು 2000 ರೂಪಾಯಿ ನೋಟ್ ಬ್ಯಾನ್ ಆದಮೇಲೆ, ಅದಾದಮೇಲೆ ಆ ಥರದ್ದೆಲ್ಲ ಕೆಲವು ಕಪ್ಪು ಹಣ ನಿಲ್ಲಿಸಿದ್ದಾರೆ. ಈಗ ಮುಂದೆ ಏನು ನೋಡ್ತಾರಂತ ಗೊತ್ತಿಲ್ಲ, ಆದರೆ ತರ್ತಾರೆ, ಎಲ್ಲನೂ ಸುಧಾರಣೆ ಆಗುತ್ತೆ ಅಂತ ನಾ ಹೇಳ್ತೇನೆ ಅಷ್ಟೆ.
ಹಾಗಾದ್ರೆ narendra modi ಪ್ರೈಮ್ ಮಿನಿಸ್ಟರ್ ಆಗಿರೋ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ. ಆಮೇಲೆ ಮುಂದೆ 5 ವರ್ಷದಲ್ಲಿ ಅವ್ರು ಏನು ಬೆಳವಣಿಗೆ ಮಾಡಬೇಕು, ಎಲ್ಲಿ ಫೋಕಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
narendra modi 5 ವರ್ಷದ ಅವಧಿಯಲ್ಲಿ ಯಾವ ಥರದಲ್ಲಿ ನೀವು ಕೇಳ್ತಾ ಇರೋದು ಸರ್?
ಅಂದರೆ ಈಗಾಗಿರೋ ಡೆವಲಪ್ಮೆಂಟ್ ಬಿಟ್ಟು ಇನ್ನೊಂದು ಜಾಸ್ತಿ ಇನ್ನೊಂದು ಸ್ವಲ್ಪ ಫೋಕಸ್ ಮಾಡೋದಾದ್ರೆ ಬೆಳವಣಿಗೆಗಳ ಬಗ್ಗೆ ಏನು ಮಾಡ್ಬೋದು ಅಂತೀರಾ?
ಹಳ್ಳಿಗಳಲ್ಲಿ ಉದ್ಯೋಗ ಕ್ರಿಯೇಟ್ ಮಾಡೋದು, ಇಂಡಸ್ಟ್ರಿಗಳನ್ನು ಡೆವಲಪ್ ಮಾಡೋದು ಪ್ರತಿ ಪ್ರತಿ ತಾಲೂಕುಗಳಲ್ಲಿ, ಆ ಥರ ಜಿಲ್ಲೆಗಳಲ್ಲಿ. ಈಗ ಯಾದಗಿರಿ ಆ ಸೈಡ್, ಹೈದರಾಬಾದ್ ಕರ್ನಾಟಕ ಸೈಡ್ ಹೋದರೆ ಇಂಡಸ್ಟ್ರಿಗಳು ಕಮ್ಮಿ ಇದೆ. ಒಂದು ಉದ್ಯೋಗ ಕಾನ್ಸಂಟ್ರೇಟ್ ಮಾಡೋದು, ಇನ್ನೊಂದು ಹೆಲ್ತು.
ಲಿವಿಂಗ್ ಸ್ಟ್ಯಾಂಡರ್ಡ್ನ ಜಾಸ್ತಿ ಮಾಡೋದು ಅದು.
ಬಟ್ ಈ ಬಾರಿ ಈ ಒಂದು ಹೈದರಾಬಾದ್ ಕರ್ನಾಟಕದಲ್ಲಿ ಜಾಸ್ತಿ ಈ ಒಂದು BJP ಒಂದು ಕ್ಷೇತ್ರನ ಹೊಡ್ಕೊಳ್ಳಿಲ್ಲ, ಎಲ್ಲ ಕಾಂಗ್ರೆಸ್ಸೇ ಹೊಡ್ಕೊಂಡಿರೋದು. ಬಟ್ ಆ ಜಾಗನ ಫೋಕಸ್ ಮಾಡ್ತಾರೆ ಅಂತೀರಾ ನರೇಂದ್ರ ಮೋದಿ ಅವರು?
ಮಾಡ್ತಾರೆ ಸರ್, ಮಾಡೇ ಮಾಡ್ತಾರೆ. ಆ್ಯಕ್ಚುಲಿ ಈ ಸಾರಿ ಜನಕ್ಕೆ ಕನ್ಫ್ಯೂಷನ್ ಇತ್ತು. ಏನು ಅಂತಂದರೆ ಕರ್ನಾಟಕ ಗೌರ್ಮೆಂಟಲ್ಲಿ ಸಿದ್ದರಾಮಯ್ಯ ಅವರಿದ್ದರು, ಅದೇ ಥರನೇ ಸೆಂಟ್ರಲಲ್ಲಿ ಬಂದಾಗ ಮೋದಿ ಅವರಿದ್ದರು. ಜನಕ್ಕೆ ಮೋದಿ ಅಂದರೆ ಏನಂತ ಗೊತ್ತಿತ್ತು. ಸಿದ್ದರಾಮಯ್ಯ ಅವರು ಕೆಲವು ಆಸೆಗಳಾಗಿರಲಿ ಅಥವಾ ಯಾವುದೇ ಒಂದು ಕಾಂಗ್ರೆಸ್ ಅವ್ರು ಏನು ಕೊಟ್ಟಿದ್ದಾರೋ ಅದನ್ನು ನಂಬಿ ಮೂಕ ಜನ ಹಾಕಿದ್ದಾರೆ. ಅಂದರೆ ಮುಗ್ಧ ಜನರು ಅದನ್ನು ನಂಬಿ ಹಾಕಿದ್ದಾರೆ. ಈಗ ಅದನ್ನೇ ಕಂಟಿನ್ಯೂ ಮಾಡಿದರೆ ಮುಂದೊಂದು ದಿವಸ ಅದಿದು ಮಾಡ್ಬೋದೇನೋ, ಕಾನ್ಸಂಟ್ರೇಟ್ ಮಾಡೇ ಮಾಡ್ತಾರೆ ಮೋದಿ ಅವರು.
Thank you sir.
Okay, thank you.
Narendra Modi prime minister ಆಗಿರೋದು ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ಅವರೊಬ್ಬ ಒಳ್ಳೆಯ ಒಬ್ಬ ಲೀಡರ್ ಅಂತಾನೆ ಹೇಳ್ಬೋದು. ನರೇಂದ್ರ ಮೋದಿ ಅವರು ಕಳೆದ ಬಾರಿ ಭಾರತವನ್ನು ಗ್ಲೋಬಲ್ ಲೆವೆಲಲ್ಲಿ ಇಡೀ ವಿಶ್ವವೇ ಭಾರತದತ್ತ ನೋಡುವ ಹಾಗೆ ಮಾಡಿದರು. ಬಟ್ ಈ ಬಾರಿನೂ ನರೇಂದ್ರ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಆಗಿ ನಮ್ಮ ಭಾರತವನ್ನು ಒಂದು ಉತ್ತಮ ಮಟ್ಟಕ್ಕೆ ಒಯ್ತಾರೆ ಅನ್ನೋದ್ರ ಬಗ್ಗೆ ಯಾವುದೇ ಸಂದೇಹವಿಲ್ಲ ಅಂತ ಜನ ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಪರಶುರಾಮ್ ಜೊತೆ ನಾನು ನಿಮ್ಮ Karthik, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.